ಭೂಮಿ ತಲೆ ಮ್ಯಾಗ ಎರಡನೇ ದೇವ್ರ ಅಂತೇಳಿ ನಡೆದಾಡೋ ದೇವ್ರು ಯಾರಪ್ಪ ಅಂತಂದ್ರ ನಮ್ಮ ಅಂದೇವಾಡಿ ಗೈಬಿ ಸಾಬ ಕಾಕಾರ.
ಯಾರಿ?
ಯಾಕಂದ್ರ ಬರೇ ಒಬ್ಬರು ಹೊಟ್ಟೆ ತುಂಬೋದನ್ನ ಮುಸ್ಕಿಲಾಗಿರ್ತತಿ ಮನಿಯೊಳಗ.
ಹಾ, ಹೌದ ಹೌದು ಹೌದಿವ.
ನಮ್ಮಂತ ಹೆಣ್ಣಾಗ್ಲಿ ಗಂಡಾಗ್ಲಿ ಕುಬಸದವ್ರಾಗ್ಲಿ ಜಾನಪದವ್ರಾಗ್ಲಿ ಡೊಳ್ಳಿನವ್ರಾಗ್ಲಿ ಪಾರಿಜಾತದವ್ರಾಗ್ಲಿ ಭಜನಾದವ್ರಾಗ್ಲಿ ಜಾನಪದವ್ರಾಗ್ಲಿ ಇವ್ರೆಲ್ಲ ಕೂಡಿ ಹೊಟ್ಟೆ ತುಂಬಿಕೋಬೇಕಾದ್ರ ಅಂದೇವಾಡಿ ಗೈಬಿ ಸಾಬ ಕಾಕ ಅವ್ರು ಮಾಡಿರುವಂತ ಪದ್ಯದಿಂದ ಇವತ್ತಿನ ದಿವಸದೊಳಗ ಸೂರ್ಯ ಚಂದ್ರ ಇರುವರೆಗೆ ಮೂಡಲಿ ಮುಣಗಲಿ ಅವರ ನಾಮಕರಣ ಬಂದತಿ.
ಎಲ್ಲ ಹೌದ, ಚೌಡ್ಕೆವ್ರ ಚೌಡ್ಕೆವ್ರ ಆಲಿ. ಹಾ, ಎಲ್ಲ ಹೌದವ.
ಅಂತವ್ರು ಇವತ್ತು ನಮ್ಮ ಔರಾದಿ ನಿನ್ನೆ ರಾತ್ರಿ ಹಿಡ್ಕೊಂಡು ಮೂರು ಮಂದಿ ಇದ್ರಿ.
ಹಾ,
ಅವಾಗ ಅನಕ ಡಪ್ಪ ಯಾಕಡೆ ಡಿಮ್ ಆಗೈತೆ ತಿಳಿನು.
ತಿಳುಲ್ಲ.
ಇಂದ ಜಿದಕ್ ಬಿದ್ದಂಗ ನಾಲ್ಕು ಮಂದಿ ಬಂದರ ನನ್ನ ಸಂಗಟ ವಾದ ಹಾಕಲಾಕ.
ಏ ಬಂದಾರಲ್ಲ ತಂಗಿ, ಇನ್ನ ಚಾಲು
ಒಮ್ಮೆ ಇನ್ನರೇ ಬಾರ್ಸ ಡಪ್ಪ ಕಾಮಗಂಗಿ ಕೊಟ್ಟಟ್ಟು ಕೊಡು ಬಿಟ್ಟಟ್ಟು ಬಿಡು ಮುಂದಿನ ಮನೆಗೆ ನಡಿ ಅಂದಾಗ ಹಿಂಗ್ಯಾಕೆ ಮಾಡ್ಲತ್ತಿದಿ ಹೋ ಬಸು ಅಣ್ಣ?
ಬಸು. ಏ ಅವ ಹಂಗಲ್ಲ,
ಕೇಳು ಬಸು ಮದ್ರಿ.
ಮದರಿ ಬಸು.
ಹಾ ಮದ ಬಸು ಮದ್ರಿ ನಮ್ಮ ಕೈಯಾಗ ಸಿಕ್ಕ ವರ್ರ ವರ್ರ ಒದ್ರಿ.
ಹಾ, ಮದರಿ ಮದರಿ ತಮ್ಮ
ಏನಂತ ಹೇಳತ್ತೇನೋ,
ಏನಂತ ಹೇಳ್ತಾನು?
ಎಲ್ಲಾ ಪರಮಾತ್ಮನದಿಂದ ಆಗೈತಿ.
ಹೌದಾ?
ಒಳಗ ಏನು ಮಾತು ಈ ಕಡೆ ಮಾತು ಬರುವಲ್ಲ ನೋಡ್ರಿ ನಮ್ಮ ಬಸಪ್ಪಣ್ಣಾಗ.
ಏ ಭಾಳ ದೂರಿನ ಉತ್ತರಲತ್ತ ನಾವು ಒಳಗ.
ಹಾ ಅಂದ್ರ ಇಲ್ಲೇ ಕೌಂದ್ಯಾಗ ಇದನ್ನ ಬಿಟ್ಟ ಕಡೆ ಇಲ್ಲ.
ಹಾ, ಕೌದ್ಯಾಗರಿ ಇದನ್ನ ಬಿಟ್ಟು ಜಾಗಿಲ್ಲ, ಇಲ್ಲ ಇಲ್ಲ.
ಅದಕ್ಕ ನಮ್ಮ ಅಂದೇವಾಡಿ ಗೈಬಿ ಸಬ್ ಕಾಕ ಅವ್ರು ಏನ್ ಹೇಳ್ತಾರಪ್ಪ?
ಹಾ, ಏನ್ ಹೇಳ್ತಾರ ನಮ್ಮ ಗುರುಗಳು? ಈ ಗಾಡಿ
ಜಗ ಎಲ್ಲ ಹುಟ್ಟ್ಯಾದ ಸೀರ್ಯ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗ. ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿ ದಾರ್ಯಾಗ. ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ಹಿಂಗ ಮಾಡಿ ಹಿಂದಿನ ಊರ ನಿಮ್ಮ ಮುತ್ಯ ಹೋಗಿ ಬಿದ್ದ ಗೋರ್ಯಾಗ, ನಿಮ್ಮ ಮುತ್ಯ ಹೋಗಿ ಬಿದ್ದ ಗೋರ್ಯಾಗ.
ಏ ಕೋತಿ ಮರಿ ನೀ ಯಾವಲ್ಲಿ ಕೋತಿ, ಯಾವ ಗುಡ್ಡದ ಮಸಬಿನಾಳ ಬಸ್ಸು ಯಾವ ಗುಡ್ಡ, ಮದರಿ ಬಸ್ಸು ಯಾವ ಗುಡ್ಡದ ವಾರ್ಯ.
ಏ ಯಾವ ವಾರ್ಯಾಗ ವಾರ್ಯಾಗ ವಾರ್ಯಾಗ
ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ಯ,
ಯಾವ ವಾರ್ಯಾಗ
ಗಂಡ ಹಾಡವ್ ಯಾವ ಗುಡ್ಡದ ವಾರ್ಯಾಗ.
ಆಗೆ ಆಗ ಆಗೆ ಆಗ
ಚೆಲ್ಲ ಪಿಲ್ಲಿಯಾಗ ಬೇಡ ಚೇರಿಯಾಗ, ಅಲ್ಲೇ ನಿನ್ನ ಪೌರುಷ ಕೇರ್ಯ, ಅಲ್ಲೇ ನಿನ್ನ ಪೌರುಷ ಕೇರ್ಯಾಗ. ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯ. ಇನೇಮಿ ಕೇಳ ಇದೆ ನಮ್ಮ ಪಾಡಕ್ಯ, ಇನೇಮಿ ಕೇಳ ಇದೆ ನಮ್ಮ ಸೀರ್ಯಾಗ. ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ,
ಸೇರ್ಯಾಗ
ಏನೇಮಿ ಕೇಳ ಶರೀರ ಎಂಬ ಸೀರ್ಯ, ಮತ್ತೊಮ್ಮೆ ಕೇಳ ಏಳು ಪದ್ರ ಸೀರ್ಯಾಗ. ದರಿಗೆ ದರಿ ಮರಿ ಆಯ್ತು ಗಾರ್ಯಾಗ, ಸರ್ವ ಎಲ್ಲ ಸಿರಿ ಆಯ್ತು, ಸರ್ವ ಎಲ್ಲ ಸಿರಿ ಆಯ್ತು ಸೀರ್ಯ.
ಜಾಗ
ಏ ಅಂದೇವಾಡಿ ರಾಜು ಕಾಶಿ ಮಂತಾರು ಕಿವಿ ಕೆತ್ತ ನಾರ್ಯ, ಮದರಿ ಬಸನ ಕಿವಿ ಕೆತ್ತ ನಾರ್ಯ, ಹಿಡದ ಇವಂದ ಕಿವಿ ಕೆತ್ತ ನಾರ್ಯ. ಏ ಅಂದೇವಾಡಿ ರಾಜು ಕಾಶಿ ಮಂತಾರು ಗಂಡ ಹಾಡೋನ ಕಿವಿ ಕೆತ್ರ ನಾರ್ಯ, ಮದರಿ ಬಸನ ಕಿವಿ ಕೆತ್ರ. ಹ್ಮ್ ಹೇಳ್ರಿಪ್ಪ. ಅದೇ ರೀತಿಯಾಗಿ ಮಾದೇವಣ್ಣ ಪಾಟೀಲ್ ಅವರು ಎಳೆಗಾವ ಸಿದ್ದೇಶ್ವರ ಪಂಚ ಕಮಿಟಿ ಆದಂತವ್ರು ಇವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಒಂದು ಪುಷ್ಪದ ಮಾಲೆ ಮತ್ತು ಮೇಲಾಗಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರೆ.
ಹೌದು. ಹೌದುವ.
ತಾಯಿ ಆದಿಲಕ್ಷ್ಮಿ ಅವರು ಮಾಡುವಂತ ಕಾಯಕದೊಳಗಾಗ್ಲಿ ಕಾರ್ಯದೊಳಗಾಗ್ಲಿ ಅಷ್ಟ ಇಷ್ಟು ಬಳಕ ಆ ಮರು ಅನ್ನುವಂಥದ್ದು ಹೊಳ್ಳಿ ಮರುವಾದಂಥ ಅವರು ಮತ್ತು ಹೊಳ್ಳಿ ಅರುವಾಗಬೇಕಂತ ಹೇಳಿ ತಿಳ್ಕೊಂಡು ಭೂಮಿ ತಲೆ ಮ್ಯಾಗ ಎರಡನೇ ದೇವ್ರ ಅಂತೇಳಿ ನಡೆದಾಡೋ ದೇವ್ರು ಯಾರಪ್ಪ ಅಂತಂದ್ರೆ ನಮ್ಮ ಅಂದೇವಾಡಿ ಗೈಬಿ ಸಾಬಕಾಕಾರ.
ಹಾ ಹೌದ್ರಿ. ಯಾರಿ?
ಯಾಕಂದ್ರ ಬರೇ ಒಬ್ಬರು ಹೊಟ್ಟೆ ತುಂಬೋದನ್ನ ಮುಸ್ಕಿಲಾಗಿರ್ತತಿ ಮನಿಯೊಳಗ.
ಹಾ ಹೌದ ಹೌದು ಹೌದಿವ.
ನಮ್ಮಂತ ಹೆಣ್ಣಾಗ್ಲಿ ಗಂಡಾಗ್ಲಿ ಕುಬಸದವ್ರಾಗ್ಲಿ ಜಾನಪದವ್ರಾಗ್ಲಿ ಡೊಳ್ಳಿನ ಅವ್ರಾಗ್ಲಿ, ಪಾರಿಜಾತದವ್ರಾಗ್ಲಿ, ಭಜನಾದವ್ರಾಗ್ಲಿ, ಜನಪದವ್ರಾಗ್ಲಿ, ಇವ್ರೆಲ್ಲ ಕೂಡಿ ಹೊಟ್ಟೆ ತುಂಬಿಕೋಬೇಕಾದ್ರ ಅಂದೇವಾಡಿ ಗೈಬಿ ಸಾಬ ಕಾಕ ಅವ್ರು ಮಾಡಿರುವಂತ ಪದ್ಯದಿಂದ ಇವತ್ತಿನ ದಿವಸದೊಳಗ ಸೂರ್ಯ ಚಂದ್ರ ಇರುವರೆಗೆ ಮೂಡಲಿ ಮುಣಗಲಿ ಅವರ ನಾಮಕರಣ ಬಂದೈತಿ.
ಎಲ್ಲ ಹೌದಾ? ಚೌಡ್ಕೆವ್ರಾಲಿ ಚೌಡ್ಕೆವ್ರಾಲಿ ಹಾ ಎಲ್ಲ ಹೌದವ
ಅಂತವ್ರು ಇವತ್ತು ನಮ್ಮ ಔರಾದಿ ಗ್ರಾಮದೊಳಗ ಬಂದು ಈ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ, ಬಾಳೆ ಬೆಳಗಲೆ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಾರ.
ಬಂದಾರ ಗುರುಗಳು. ಹೌದಾ?
ಇದು ಒಂದ್ ನೂರ ಒಂದಲ್ಲ, ಒಂದ್ ಲಕ್ಷದ ಒಂದ ತಿಳ್ಕೊಂಡ ಹಣವನ್ನ ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದ್ದು.
ಹೋಲ್ಗ ತಂಗಿ ಏನಂದ್ರಿ?
ಅದೇ ರೀತಿಯಾಗಿ ಶಿವಾನಂದನ ಕುಮಟಳ್ಳಿಯವರು ಇವ ಹೊಸಂದ್ ಯಾಕೋ ಕುಸು ಕುಸು ನೋಡದತ್ತಿ ಒಂದ್ ಅಗದ
ನಡೆದೈತು ಹುಡುಕಿ ಬೇಡ ಕೈಯನ್ನ ಕಳ್ಕೊಂಡು.
ಹುಡುಕಬೇಡ ಕೈಯಂದ ಕಳ್ಕೊಂಡು ಮುಂದೆ ಹಾ ಹಾ
ಹಾ ಮುಂದ ತಿಳ್ಕೊಂಡು ಹುಡುಕೋ ಗಚ್ಚತ್ತ ನಮಗೆ ಹೇಳ್ತಾರ.
ಹಾ ಹೇಳತ್ಯಾರ.
ಇದನ್ನು ನಮಗ ಬೇಕಾಗಿಲ್ಲ,
ಹುಡುಕಬೇಡ ಕೈಯಂದ ಕಳ್ಕೊಂಡು, ಅದು ನನಗಲ್ಲ ನಿನಗೆ ಹೇಳ್ಯಾರ ಅವ್ರ.
ನಿಜವಾಗಿ ತಿಳ್ಕೊಂಡು ಅಂತ ಹೇಳ್ತಾನ ನಾವು.
ಯಾಕಂದ್ರ ಕೈಯಂದ ಕಳ್ಕೊಂಡು ಹುಡುಕೋ ದಗದ ನಿಂದೈತಿ.
ಹಾ ನಿಂದೈತಿಲ್ಲ
ಈ ಒಂದ ಮನಿಗೆ ಆಸೆ ಮಾಡಿ ಇರ್ಬೇಕಲ್ಲ ನೀ.
ಇರ್ಬೇಕಲ್ಲ ವಾಪಸ್ಸು.
ಆ ಒಂದ ಮನಿ ಬೇಕಂತೇಳಿ ಒಂದ ಮನಿಗೆ ಆಸೆ ಮಾಡಿ ಇರ್ಬೇಕಾಗಿತ್ತ.
ಹೌದಾ? ಹಾ ಇರ್ಬೇಕಲ್ಲ.
ಬಿಡಾಡಿ ನಾಯಿಗತ್ಲೆ ಈ ಮನಿ ಆಗಲ್ಲೆ ಮತ್ತೊಂದು ಮನಿ, ಮತ್ತೊಂದು ಮನಿ ಆಗಲ್ಲೆ ಮತ್ತೊಂದು ಮನಿ, ಮತ್ತೊಂದು ಮತ್ತೊಂದು ಮನಿಗೆ ಮತ್ತೊಬ್ಬರು ಮತ್ತೊಬ್ಬರು ಆಗಲಕ್ಕ ಮತ್ತೊಂದು ಮತ್ತೊಂದು ಹೊಲಕ್ಕ ಮತ್ತೊಂದು ಮತ್ತೊಂದು ಬೋರ್ಡಿಗೆ ಆಸೆ ಮಾಡೋರು ನೀವ, ನಾವಲ್ಲ ತಮ್ಮ.
ಹಾ ಹೌದಾ? ಏ ಇವರಲ್ಲ ಗಂಡಸರು ಇಲ್ಲ. ಏ ಇವಂಗಟ್ಟ ಇವ್ರಿಗಿಲ್ಲ.
ಹಾ ನಿನಗೆ ಹೇಳ್ರು ನಿನಗ. ಅದಕ್ಕ ಏನಾಗಬೇಕಾಗೈತಿ?
ಹಾ ಏನ್ ಹಾಕ್ಬೇಕೈತ್ ತಂಗಿ?
ಮದರಿ ಬಸಪ್ಪನ ದಗದ್ ಹಂಗಲ್ಲ, ಇವನ ದಗದ್ ಬೇರೆ ನಳದೈತಿಪ್ಪ.
ಹ್ಯಾಂಗ ಹ್ಯಾಂಗ ಹೇಳಿವ?
ಒಟ್ಟ ಎಲ್ಲ ನಾವ್ ಒಬ್ಬನ ಹುಟ್ಟಿಸೇನಿ ಜಗಾನ ತನು ಮಾತು ಬಂದೈತಿ.
ಇವಂಗೊಂದು ಕಾಮಣಿಗಿತ್ತ
ಅದಕ್ಕೆ ಹೇಳ್ಯಾರ ನಮ್ಮ ಅಂದೇವಾಡಿ ರಾಜು ಕಾಶಿಮ್ ಅವರು, ಜಗ ಎಲ್ಲ ಹುಟ್ಟ್ಯದ ಸೀರೆಯಾಗೋ.
ಏನಂತ ಹೇಳ್ತಾರ್ರಿ? ಹೌದಾ?
ಯಾವ ಸೀರೆ?
ಯಾವ ಸೀರೆ?
ಈ ದೋನ್ಸೆ ತೀನ್ಸೆ ಕುಡಾಂಡ್ಲೆ ಸಿಗತೈತಿ ಇದು ಕಲರ್ ಕಲರ್ ಸೀರೆ. ಈ ಸೀರೆ ಅಲ್ಲ, ಮೈ ಮೇಲೆ ಸುತ್ತೈತಿ ನೋಡಿ ಏಳು ಪದರ ಸೀರೆ, ಏಳು ಪದರ ಚರ್ಮದ ಸೀರೆ.
ಇವು ಅಲ್ಲಲ್ಲ. ಹೌದಾ? ಹಾ
ಆ ಜಗತ್ತಿನೊಳಗ ಎಲ್ಲಾ ಜೀವರಾಶಿಗೆ ಸುತ್ತಕೊಂಡೈತಿ.
ಹೌದ್ರಿ,
ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗೋ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗೋ, ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ದಾರ್ಯಾಗೋ.
ಖರೆ ಐತಿ. ಯಾರ್ಯಾಗ?
ಆ ಹಿಂಗ ಮಾಡಿ ಹಿಂದಿನ ಊರಾಗೋ, ನಿಮ್ಮ ಮುತ್ಯ ಸತ್ತು ಹೋದ ಗೋರಿಯಾಗೋ, ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ದಿ ಯಾವ ಗುಡ್ಡದ ವಾರಿಯಾಗೋ, ಅಲ್ಲೇ ನಿನ್ನ ಮದರಿಯ ಊರಾಗೋ, ಚೆಲ್ಲ ಪಿಲ್ಲಿ ಆಗಬೇಡ ಚೇರಿಯಾಗೋ, ಅಲ್ಲೇ ನಿನ್ನ ಪೌರುಷ ಕೇರಿಯಾಗೋ, ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ ಈ ಶರೀರ ಎಂಬ ಸೀರ್ಯಾಗೋ.
ಹೌದು ಹೌದಲ್ಲ. ಊರಾಗೋ ಊರಾಗ ಸತ್ತು ಹೋಗ್ಯಲ್ಲ. ಹೌದು ಹೌದಿವ. ಊರಾಗು ಏ ಹೌದು ಏರಿಯಾಗು. ಹಾ ಹೌದು ಹೌದಲ್ಲ.
ಲಕ್ಷ ಚೌರ್ಯಾಂಶಿ ಜೀವರಾಶಿ ಹುಟ್ಟಬೇಕಾದ್ರ ಶರೀರ ಅನ್ನುವಂಥ ಸೀರಿ ಬೇಕ.
ಹಾ ಏನ್ ಮಾಡ್ಬೇಕು? ಬೇಕಲ್ಲ ಬಿಟ್ಟಿಲ್ಲ.
ನಾನ್ ನಿನಗೇನ್ ಹೇಳಿನಿ?
ಏನಂತೇವ?
ಶರೀರ ಅನ್ನುವಂಥ ಸೀರಿ ಕಡಿಯಾಕಿ ಇಟ್ಟು ಕೆಲಸ ಮಾಡಿ ಅಂದ.
ಏ ನಾವು ಹೇಳಿದ್ದೀವಲ್ಲ.
ನಿಮ್ಮ ಅಪ್ಪ ಬೆಳಿತಾನ ನೋಡುನು ಇವ
ಹೌದು, ಈಗಾದ್ರೂ ಹೇಳ್ತೇವ. ಈ ಶರೀರ ಸೀರಿ ಬಿಟ್ಟು ಆಡ ಎಲ್ಲಿ ಏನು ಅಂತ
ಹೌದ್ಲ? ಏನಿಲ್ಲ, ಒಂದ್ ಅಗದ ಮಾಡು ಇವನ.
ಏನ್ ಮಾಡು ನೀವ?
ಇವನ ಮ್ಯಾಲ ಮೈ ಮ್ಯಾಲ ಐತ್ಲೆ ರಕ್ತ ಮಾಂಸ ಚರ್ಮ ರೋಮ, ಇದನ್ನೆಲ್ಲ ಕಳ್ಸ್ಕೊಂಡ ಬಿಡು.
ಎಲುವ
ಒಮ್ಮೆ ಉರ್ಪಾಟಿ ಹೊಂತಿನಗತ್ತೆ ತಟ್ಟು ಸುಲದಂಗ.
ಹಾ ಹಾ ನೋಡಲ್ಲ ಹಂಗಾರ.
ಔರಾದಿ ಊರಾಗಿನ ನಾಯಿಗಳನ್ನ ನೆಕ್ಕೋತ ಬೆನ್ ಹತ್ತವ ನಿಮ್ಮನ್ನ ಮದರಿ ತಕ ಬಿಡಂಗಿಲ್ಲ.
ಹೌದು ಹೌದು ಬಸೂಗ
ನಿಂದೇನಪ್ಪ?
ಇಲ್ಲ ಇಲ್ಲ, ನೀ ಏನು ಲಾಲ್ ಸಾಬ ನಿಂದೊಳ ಐತಲ್ಲ ನಾ ಕಿರಿಕಿರಿ.
ಸೋಮ್ಕೊಂಡ್ರು ಲಾಲ್ ಸಾಬ. ನೀ ಎಲ್ಲಿದ್ ಬಂದಿ?
ತಡಿ ಒಂಜರ. ಹಾ ನೀನ ಬಾ ಸುಮ್ಮ ಡಪ್ ತಗೊಂಡ.
ಏ ಅವನ್ ಗುರುತಿಲ್ಲ ಅವಂಗೆ
ನೀ ತಡಿ ಒಂಜಾರ, ನಾವು ನೋಡುನು. ತಡಿ ಒಂಜಾರ. ಏನಾತು ಏನಾತ ಮ ನೀ ಏನು ಕೇಳತ್ತಿ ನನಗ? ಇಲ್ರಿ ಏನ್ರಿ ವಾದ ಹಾಕ್ಲತ್ರಿ ಹಿಂಗ? ನೀನಗ ಕೇಳಂಗ ಅನಸ್ತಿತ್ತು ಕೂತ್ ಹಾಡ ಕೇಳೋದ.
ಕೇಳುದಿಲ್ಲ.
ವಾಲ್ ಅಂದ್ರ ಎದ್ದು ಮನಿಗೆ ಫೋನ್ ಅನ್ನೋದ, ಹೆಚ್ಚು ವಟ ವಟ ಮಾಡಂಗಿಲ್ಲ.
ಅಲ್ಲಿ ಮನೆಗೆ ಹೋದ್ರೆ ಮುಂದೆ ಕರ್ಕೊಳ್ಳೋದಿಲ್ಲ.
ಹಿರಿಯ ಮನುಷ್ಯ ದಿಕ್ಕಕ್ಕ ನಿನಗ ನಾ ಒಂದ್ ಮಾತು ಹೇಳತ್ತೀನಿ ಕೇಳು.
ಹಾ
ಯಾಕೆ ಹೇಳಕತ್ತೀನಿಪ್ಪ ಅಂದ್ರ, ಕೂತಿರು ದೈವ ಸುಮ್ಮ ಕೂತ್ ಇವತ್ತು ತಂದ ಎಡ್ಡುತ್ರನು ತಂದ ಗಂಟ ಹಾಕಿರಿ ಕೂತು ಕೇಳೋದಾಗದ ನಿಮ್ಮದ.
ಹಾ ತಿಳ್ಕೊ. ಹೌದಲ್ಲ?
ಹಾ ಮತ್ ನೀವ ಕೂತ್ಕೊಂಡ ಅದೇನತ್ತಾರಲ್ಲ, ಬೇಲಿನ ಎದ್ದು ಹೊಲ ಮೇಲಾಕೈತಂದ್ರ ಹೊಲ ತಡಿತೈತೇನ ಅಂದ್ರಿ?
ಹೌದು ಹೌದು. ಹಾ ಅದ್ಯಾಂಗ ತಡಿತೈ ತಂಗಿ?
ಹಂಗ ಹಿರಿಯ ಮನುಷ್ಯ ಅದೀಪ, ನಮ್ಮಂತ ಸಣ್ಣ ಹುಡುಗರ ಕಡೆ ಮಾತಾಡ್ಸ್ಕೊಳ್ಳೋದು ಮಾಡಬೇಡ. ನಾವು ಮಾತಾಡಿದೀವಂದ್ರ ಹಿರಿಯ ಮನುಷ್ಯನ ಕಿಮ್ಮತ್ತಲ್ಲ.
ಹಾ ಕೊಂಡ್ರ
ಸೋಮ ಕೊಂಡ್ರು ಸೋಮ ಏನತ್ತಾನ ಕೇಳ್ರವ. ಏನ
ಅವನು ಏನೈತಲ್ಲ ಎಳದ್ ಹಿಂದ್ ಹಾಕ್ರಿ ಅವನು, ಎಳದ್ ಹಾಕ್ರಿ ಅವನು. ನೀ ಬಾ ವಿದ್ಯೆ, ಏ ತಂಗಿ ಬಾಯಿಲಿ, ನಿನಗ ಸುಮ್ಮ ಏನ ಮರ್ಯಾದೆ ಕೊಡೋಣ, ಮರ್ಯಾದೆ ಇರಂಗಿಲ್ಲ ಕಾಣಿಸ್ತತಿ. ಏ ಏ ಕೊಡವನ ಒಂದೆರಡು ಎಲ್ಲಿ ತಂದಿವ ಮಗಳದು ಅದಾಳ ಮನ್ಯಾಗ ನಿನ್ನ. ಏ ಹಂಗ್ಯಾಂಗ ಹೋಗೋಣ ಮುದುಕಾಗಿ ನಿನಗ ಇದನ್ನೇ ಇಲ್ಲನ,
ಮಗ ಇವನ ದೊಡ್ಡವ ನೀನು ಭೂಮಿ ತಲೆ ಮ್ಯಾಗ. ನೀ ಶಾನೆ ಇದ್ದೆ ನಮ್ಮ ಅವನೇ ಕರ್ಸಿದಿ ಜಕ್ಕಸಲಾಕಿಲೆ.
ನೀನ ಹಾಡ್ಬೇಕಿತ್ತಲ್ಲ
ನೀನ ತಗೋಡಪ್ಪ ಮುಂದಿನ ಸಂದಿಗೆ. ಯಾಕ್ರಿ ಹಿರಿಯರ ಸುಮ್ ಹಿರಿಯ ಮನುಷ್ಯ ಅದೇ ಗಪ್ ಕುಂಡ್ರಾತೀವ.
ನಿನ್ನ.
ಗುರುಗಳ ದಂಡಿಗೆ ಹಚ್ಚೋಗ್ರ ಕಡೆ ಹೋದ.
ಹಾ ಹೌದು, ಈ ಕಡೆ ತರಬೇಡ್ರಿ ಅವ್ನು ನಿನ್ನ. ಹಾ
ಈಗೇನು ಕೇಳತ್ತೀರಿಪ್ಪ?
ಏನಂತ ಕೇಳ್ತಾರೋ?
ಒಟ್ಟ ನಿನ್ನ ಹೆಣ್ಣ ಇಲ್ಲ ಜಗತ್ತಿನೊಳಗ ಅಂತ ಹೇಳತ್ಯಾರ.
ಆ ಹೇಳ್ತಾರೆ ಬಸವ.
ಅದಕ್ಕೆ ಏನ್ ಹೇಳ್ಬೇಕಾಗೈತಿ?
ಏನಂತೀವ ಹೇಳ್ರಿ.
ಹೆಣ್ಣ ಇಲ್ಲ ಅಂತ ನೀ ಹೇಳ್ತಿ.
ಹೌದಲ್ಲ?
ಪದ ಮಾಡಿಟ್ಟಾರ ಕವಿಗಳು ಯಾರು?
ಯಾವ ಯಾವ?
ಬನ್ನೂರದವ್ರ.
ಹಾ ಬನ್ನೂರ್ದವ್ರು ಮಾಡಿಟ್ರ ಏನಂತ್ರಿ?
ಏನಂತ ಹೇಳಿ ಹೇಳ್ತಾರೋ? ಆಗೋ ಇಲ್ಲ ಅಂತ ಈಗೋ ಇಲ್ಲ,
ಹೌದಲ್ಲ?
ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿಶಕ್ತಿಯ, ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿಶಕ್ತಿಯ, ಮಾವೀರ ಬಿಟ್ಟ ತಾನೋ ಮರ್ತೇಕ ಬಂದಾಳು, ಮಾವೀರ ಬಿಟ್ಟ ತಾನೋ ಮರ್ತೇಕ ಬಂದಾಳು, ಮರತೇಕ. ಇದರ ಜವಾಬ್ ಮಾಡ್ಕೋತ ಬರ್ಬೇಕು ಮುಂದಿನ ಸಂದಿಗೆ.
ಹಾ ಬಸವ ಏನಂತ ಹೇಳಿದವರು?
ನಾವೇನ್ ಹೇಳಿದೀವೋ? ಆಗು ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ?
ಹೌದು.
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ ಅಂತ ಹೇಳಿ ನಾವು ವಾದ ನಡೆಸೇನಿ.
ಹೌದು. ನರಸಿಂಹಲ
ನೀರ ನಿರಾಕಾರ ನಿರಾಕಾರ ನಿರ್ಗುಣ ನಿರ್ಬೈಲು ತ್ರಿಶೂನ್ಯ ಆದಿಶೂನ್ಯ ಮಹಾಶೂನ್ಯ ಇದ್ರ ಅಚ್ಚಿ ಕಡೆ ನನ್ನ ಪರಮಾತ್ಮ ಅದಾನ ನಂಗ ನೀವು ತೋರ್ಸ್ಕೊತ ಬಾ.
ಹಾ ತೋರ್ಸ್. ಹೌದು ಹೌದಲ್ಲ.
ಅದ್ರ ಅಚ್ಚಿ ಕಡೆ ಮಾತ್ರ ನಾ ಬರ್ತಾನ.
ಮನ ಬರ್ತೀವಲ್ಲ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾರೆ ಇವ?
ಪರಮಾತ್ಮನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಯಾವಲ್ಲಿ ಇರ್ತಾನವತ್ತ ನಾ ಕೇಳಿನಿ.
ಇವು ಏನ್ ಹೇಳ್ತಾನು?
ಪರಮಾತ್ಮನ ಊರ್ ಹೆಸರ ಶಿವಪುರ ಅತ್ತ.
ಹೌದಲ್ಲ.
ಆ ಪರಮಾತ್ಮನ ಊರ್ ಹೆಸರ ಶಿವಪುರ.
ಹಾ ಹಾ. ಮತ್ತ
ಅವನ ಅಪ್ಪನ ಹೆಸರ ಆತ್ಮರಾಮ.
ಆತ್ಮರಾಮ್.
ಆತ್ಮರಾಮನವಂತ ಅವ ಅಪ್ಪತ್ತ.
ಹೌದು.
ಮತ್ತ ತಾಲೂಕ ಬೇಪತ್ತ ಆತ, ಜಿಲ್ಲಾ ನಾಪತ್ತ ಆತ. ಅವ ಎಲ್ಲಿದ ನಾವು ಬಸಪ್ಪ?
ಎಲ್ಲಿದ್ದನು ಓ ಬಸು? ಎಲ್ಲಿ ಹೋದವ?
ಬೇಪತ್ತ ನಾಪತ್ತ ಇವ್ ಇಲ್ಲ ಪತ್ತ ಅಂದಂಗಾಗಿತ್ತು ನಿನ್ನ ದಗದ.
ಈಗ ಹಂಗಾಗೈತ್ ನೋಡಿ, ಇಲ್ಲ ಪತ್ತ.
ನಿನ್ನ ನಿನ್ನ ಪತ್ತ ಹತ್ತಲಾಕಿಲ್ಲ.
ಹಾ
ಬಂದ್ರ ನೆಟ್ಟಗ್ ಹೇಳ, ಬರ್ಲಿಕ್ಕಂದ್ರ ನನಗ ಆಗಂಗಿಲ್ಲತ್ತ ಹಿಂದಕ್ಕೆ ಸರಿ.
ಹೌದ. ಸರಿ.
ಬೇಪತ್ತ ನಾಪತ್ತ ಇವೆಲ್ಲಿ ತಂದದಿ? ಯಾವ ಪುರಾಣದೊಳಗೈತಿ?
ಎಲ್ಲಿ ಹುಡುಕ್ಯಾಡ್ತಂದಿ ಹೋತಮ್ಮ ಇದನ್ನ?
ಹಾ, ಬೇಪತ್ತ ಇತ್ತತ್ತ ನಾಪತ್ತ ಆತತ್ತ ಮಾತು.
ಇದನ್ನು ಸುಳ್ಳ. ಹಾ.